ವಿಶ್ವದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಸಂದೇಶವನ್ನ ಕೊಡ್ತಾರೆ, ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಕೊಡ್ತಾರೆ.
आसान है,
ನಾವೆಲ್ಲರೂ ಕೂಡ ಸಹೋದರತ್ವ ಭಾವನೆಯಿಂದ ಬಾಳ್ಬೇಕು ಅಂತ ಹೇಳಿ ಇಡೀ ವಿಶ್ವಕ್ಕೆ ಸಂದೇಶ ಕೊಟ್ಟಿದ್ದಾರೆ.
मिल जाता है। ये पैगाम था,
ಇವತ್ತಿಗೂ ಅದು ಪ್ರಸ್ತುತ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರು ಅದನ್ನ ಪಾಲಿಸ್ತಾರೆ, ಪಾಲಿಸಬೇಕು ಅಂತ ಹೇಳಿ ಇವತ್ತಿನ ದಿವಸ
सारे गुजार रहा है और क्या
ಈ ಬಾರಿ ಆಯೋಜನೆ ಮಾಡಿರ್ತಕ್ಕಂಥ RAMZAN ಹಬ್ಬ ಎಲ್ಲರಿಗೂ ಪವಿತ್ರವಾಗಿರ್ತಕ್ಕಂಥದ್ದು.
है, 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 लेकिन वजूहात जानने की कोशिश नहीं करता।
ಈ ಸಂದರ್ಭದಲ್ಲಿ ಸಹೋದರತ್ವ ಭಾವನೆಯಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಬಾಳೋಣ ಅಂತ ಹೇಳಿ ನಾನು
अभी
ಎಲ್ಲರಿಗೂ ಕೂಡ ಒಳ್ಳೆಯ ಬದುಕು, ಹಸನಾದ ಬದುಕನ್ನ ದೇವರು ಕಲ್ಪಿಸಿಕೊಡಲಿ ಅಂತ ಈ ದಿನ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
सामने जगह नहीं है, सीधे सामने आते बीच के हिस्से में जगह खाली है। गेट से निकलते ही
ನಮಸ್ಕಾರ. ಇವತ್ತಿನ ವಿಶೇಷತೆ, ಯಾರಲ್ಲಿ ಸಂಪತ್ತಿದೆ ಅವರೆಲ್ಲರೂ ಕೂಡ 2.5% ಜಕಾತನ್ನ ಅವಶ್ಯಕತೆ ಇರೋರಿಗೆ, ಉಳ್ಳವರು ನಿರ್ಗತಿಕರಿಗೆ, ತಬಲಿಯರಿಗೆ, ವಿಧವೆಯರಿಗೆ ಮತ್ತು ಬಡವರಿಗೆ ಹಂಚಿ ಅವ್ರಿಗೂ ಕೂಡ ಜೀವನವನ್ನ ಕಲ್ಪಿಸಿಕೊಡುವಂತ ಅವಕಾಶವನ್ನು ಒದಗಿಸಿಕೊಡುವಂಥದ್ದು.
बीच के हिस्से में जगह खाली है, आगे आते रहे। ईदगाह मैदान के बीच में जगह खाली, गेट से आते आगे बढ़ते
ಮತ್ತೆ ಏನ್ 30 ದಿನ ಉಪವಾಸವಿದ್ದೇವೆ, ಅದು ನಾವು ಹಸಿವಿನ ಬೇನೆಯನ್ನ ಅನುಭವಿಸಿ ನಾವೇನು ಕಷ್ಟದಲ್ಲಿರುವಂತ ಜನರ ಕಷ್ಟವನ್ನ ನಾವು ಕೂಡ ಅದನ್ನ ಅನುಭವಿಸಿ ಅವ್ರಿಗೂ ಒಂದು ಜೀವನ ನಡೆಸುವಂತ ಒಂದು ದಾರಿಯನ್ನ ಹುಡುಕೊಡುವಂತ ಕೆಲಸ ಈ ದಿನ ಮಾಡ್ತೇವೆ.
ईदगाह मोहम्मद गेट से आने वाले बीच के हिस्से में जगह खाली, माशाअल्लाह। मेन गेट से जो आप आ रहे मैदान के बीच के हिस्से में आते रहे, माशाअल्लाह।
ಈ ದಿನ ಉಪವಾಸ ಅಂತ್ಯಗೊಳಿಸಿದ್ದೇವೆ.
एक एक सब पूरी करके बैठते हैं।
ಸಾಮೂಹಿಕ ಪ್ರಾರ್ಥನೆ ಇದೆ ಇಲ್ಲಿ. ಸುಮಾರು ಒಂದು 10,000 ಜನ, 15,000 ಜನ ಇಲ್ಲಿ ಸೇರ್ತಾರೆ.
अल्लाहु अकबर, अल्लाहु अकबर, अल्लाहु अकबर, ला इलाहा इल्लल्लाह, अल्लाहु अकबर, अल्लाहु अकबर, वलिल्लाहिल हम्द, अल्लाहु।
ಬೇರೆ ಬೇರೆ ಕಡೆ ಎಲ್ಲ ನಗರದ ವಿವಿಧ ಕಡೆಗಳಲ್ಲಿ ಎಲ್ಲ ಈದ್ನ ನಮಾಜ್ ಮಾಡಿದ್ದೇವೆ. ಈಗ ಇಲ್ಲಿ ಕೊನೆ 10 ಗಂಟೆಯ ನಮಾಜನ್ನ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ರೆ ಸಾಮೂಹಿಕ ಪ್ರಾರ್ಥನೆ ಇದೆ. ವಿಶೇಷತೆಯಲ್ಲಿ ನಾವೆಲ್ಲ ಅನ್ಯ ಧರ್ಮೀಯರೆಲ್ಲ ಸೇರ್ಕೊಂಡು ಈ ದಿನ ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಆಶಿಸ್ತೇನೆ.
ಎಲ್ಲ ಯುಗಾದಿ ಮತ್ತು RAMZAN ಶಾಂತಿಯಾಗಿ ನಡೆದೈತೆ ತುಮಕೂರಲ್ಲಿ. ಎಲ್ಲ ಕಡೆನೂ ನಮಾಜ್ ಎಲ್ಲ ಮಸೀದಿಗಳಲ್ಲಿ ಎಲ್ಲ ಈದ್ಗಾಹಗಳಲ್ಲಿ ಎಲ್ಲ ಶಾಂತಿಯಾಗಿ ನಮಾಜ್ ಮಾಡಿದ್ರೆ ನಮ್ಮ ಡಾ ಜಿ ಪರಮೇಶ್ವರ್ ಸಾಹೇಬ್ರು ಬಂದು ಈಗಲೇ ತರ ಎಲ್ಲಾರ್ಗು ಭೇಟಿ ಮಾಡಿ ಹೋಗಿದ್ದಾರೆ. ಇವತ್ತು ನಮ್ಮ ತುಮಕೂರಲ್ಲಿ ಶಾಂತಿಯಾಗಿ ಹಬ್ಬ ನಡೀತೈತೆ. ಎಲ್ಲ ನಮ್ಮ ನಾಡಿನ ಜನತೆಗೆ ಹೇಳೋದಂದ್ರೆ ಯುಗಾದಿ ಮತ್ತು RAMZAN ಹಬ್ಬದ ಶುಭಾಶಯಗಳು ಹೇಳ್ತಾರೆ. ಎಲ್ಲಾರ್ಗು ದೇವ್ರು ಒಳ್ಳೇದ್ ಮಾಡ್ಲಿ, ಶಾಂತಿಯಾಗಿ ನಮ್ಮ ತುಮಕೂರಲ್ಲಿ ಶಾಂತಿಯಾಗಿ ನನ್ನ ಅಣ್ತಮ್ಮಂದ್ರಂಗ್ ಬಾಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲಾರ್ಗು RAMZAN ಮತ್ತು ಯುಗಾದಿ ಹಬ್ಬ.
खबर के लिए नहीं करते।